Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 92ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ 92ನೇ ಎಪಿಸೋಡಲ್ಲಿ ಆಯಿತಾ ಗ್ರಾಸರಿ ಟಾಸ್ಕ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಗ್ರಾಸರಿ ಟಾಸ್ಕ್ ಏನೇ ಆಯಿತಾ, ಮುಕ್ಕಾಲು ಎಪಿಸೋಡು ಗ್ರಾಸರಿ ಟಾಸ್ಕ್ ಆಯಿತು, ಒಂದು ಕಾಲು ಎಪಿಸೋಡು ಆಯಿತಾ ಕಷಾಯ ಕುಡಿಸೋದ್ರಲ್ಲಿ ಮುಗ್ದೋಯ್ತು. ಯಾಕೋ ನಮ್ಮ ಬಿಗ್ ಬಾಸ್ ಅವರು ನಾಮಿನೇಷನ್ನ ಯಾವಾಗಲೂ ಪ್ರತಿ ಮಂಡೇ ಇಡೋರು ಆಯಿತಾ ಬೇರೆ ಸೀಸನ್ಗಳಲ್ಲಿ. ಈ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ನಾಮಿನೇಷನನ್ನು ಮಂಡೇ ಇಡ್ತಾ ಇಲ್ಲ ಆಯಿತಾ, ಇಲ್ಲ ಟ್ಯೂಸ್ಡೇ ಇಲ್ಲ ವೆನಸ್ಡೇ ಥರ್ಸ್ಡೇ ತನಕ ಹೋಗ್ತಾನೆ ಇರುತ್ತೆ. ನಾನು ನಿಜವಾಗ್ಲೂ ಅದೇನು ಕಷಾಯ ಕುಡಿಯೋ ಟಾಸ್ಕ್ ಇತ್ತಲ್ಲ, ಬೆಳಿಗ್ಗೆ ಪ್ರೋಮೋ ನೋಡಿ ನಾನೇನು ಅಂದ್ಕೊಂಡಿದ್ದೆ, ಓಕೆ ಮೋಸ್ಟ್ಲಿ ನಾಮಿನೇಷನ್ ಪ್ರಕ್ರಿಯೆ ಇರ್ಬೋದು ಅಂತ ತಿಳ್ಕೊಂಡಿದ್ದೆ. ಇದು ನಾಮಿನೇಷನ್ ಪ್ರಕ್ರಿಯೆ ಅಲ್ಲ ಇದು ಆಯಿತಾ. Vitamin C, vitamin D, vitamin E juice ಕುಡಿಸೋ ಅಂಥ ಕಷಾಯ ಟಾಸ್ಕ್ ಅನ್ನೋದು ಈಗಲೇ ಗೊತ್ತಾಗಿತ್ತು ನನಗೆ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡು ನಿಜವಾಗ್ಲೂ ಗ್ರಾಸರಿ ಟಾಸ್ಕಲ್ಲೇ ಮುಗ್ದೋಯ್ತು ಅಂತ ಕಾಣಿಸುತ್ತೆ. ಅದಲ್ಲದೆ ನಮ್ಮ ಮೋಕ್ಷಿತ್ ಅವರು ಸ್ಯಾಡಾಗಿ ಕೂತಿರ್ತಾರೆ ಮರದ ಕೆಳಗಡೆ ಗಾರ್ಡನಲ್ಲಿ. ನಮ್ಮ ಹನುಮಂತು, ನೀವು ಮೋಕ್ಷಿತ್ ಅವರೇ ಅಕ್ಕ ಹೆಂಗೆ ಕಾಣ್ತಿದ್ಯಾ ಗೊತ್ತಾ ಅಕ್ಕ, ನೀನು ರಾಮನಿಗೋಸ್ಕರ ಕಾಯ್ತಾ ಇರೋ ಸೀತೆ ಥರ ಕಾಣಿಸ್ತಿದ್ಯಾ ಅಕ್ಕ ಅಂದ ಹನುಮಂತು. ನಿಜವಾಗ್ಲೂ ಆ ಮಾತನ್ನು ಕೇಳಿ ನನಗಂತೂ ತುಂಬ ಹ್ಯಾಪಿ ಆಯಿತು. ಯಾಕೆಂದರೆ ಸೀತೆಗೆ ಹೋಲ್ಸಿದ್ನಲ್ವ ನಮ್ಮ ಹನುಮಂತುಗೆ ನಮ್ಮ ಮೋಕ್ಷಿತ ಸೀತೆ ಥರ ಕಾಣಿಸ್ತಾ ಇದ್ದಾರೆ ಅಂತ ಅಂದಾಗ ನನಗೆಲ್ಲ ಒಂಥರ ಸಂತೋಷ ಆಯಿತು. ಯಾಕೆಂದರೆ ಸೀತಾ ಮಾತೆಗೆ ಆಯಿತಾ ನಾವು ಬೇರೆ ಯಾರನ್ನಾದರೆ ಸಾಟಿ ಮಾಡಿ ಹೇಳೋಕ್ಕಾಗುತ್ತಾ ಅಂತ ಸೀತಾ ಮಾತೆಗೆ ನಮ್ಮ ಮೋಕ್ಷಿತನ ಹೋಲಿಸಿ ಹನುಮಂತ ಹೇಳಿದ್ದು ನನಗಂತೂ ತುಂಬ ಒಂಥರ ಖುಷಿ ಆಯಿತು. ಅದಲ್ಲದೆ ಭವ್ಯಗೌಡ ಕೇಳ್ತಾರೆ ನಾನು ಯಾರು ಅಂತ, ಅದಕ್ಕೆ ರಾವಣನ ಹೆಂಡ್ತಿ ನೀನು, ಆ ರಾವಣನ ಹೆಂಡತಿ ಹೆಸರನ್ನ ಹೇಳ್ತಾರೆ. ನನಗೆ ಅದಂತೂ ಫನ್ನಿಯಾಗಿತ್ತು. ನಾನು ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ ಸ್ನೇಹಿತರೆ, ಆ ರಾವಣನ ಹೆಂಡತಿ ಅದಂದಿದ್ದು ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ. ಅದನ್ನು ನಮ್ಮ ಮನೇಲಿ ಅಬ್ಸರ್ವ್ ಮಾಡಿದ್ದಾರೆ ಮಕ್ಕಳು ಮತ್ತು ನಮ್ಮ ಮನೇಲಿ ಆಯಿತಾ. ಕರೆಕ್ಟು ಬಿರುದು ಕೊಟ್ಟಿದ್ದಾರೆ ಹನುಮಂತು ಭವ್ಯಗೌಡಗೆ ಅಂತೇಳಿ ಬಿದ್ದು ಬಿದ್ದು ನಕ್ಬಿಟ್ರು. ರಾವಣನ ಹೆಂಡತಿ ಪಾಠಕ್ಕೆ ಪಕ್ಕ ಇದ್ದಾರೆ ಭವ್ಯಗೌಡ ಅಂತೇಳಿ ನಕ್ಕು ನಕ್ಕೋವೆ ಆಯಿತಾ. ಅದೊಂಥರ ತಮಾಷೆ ಆಗಿತ್ತು. ಹನುಮಂತ ಸುಮ್ಮನೆ ಜೋಕ್ಸಾಗಿ ಹೇಳಿದ್ರು ಕೂಡ ಅದು ತುಂಬ ಸೀರಿಯಸ್ ಆಗಿತ್ತು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ಗ್ರಾಸರಿ ಟಾಸ್ಕು. ಆ ಗ್ರಾಸರಿ ಟಾಸ್ಕಿಗೆ ಬುದ್ಧಿವಂತಿಕೆ ಜೋಡಿಸಿದಂತಹ ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಅವರು ತುಂಬ ಚಾಣಕ್ಯತನದಿಂದ ನಾವು ಆಡ್ತಾ ಇಲ್ಲ, ನಿಮಗೆ ಆಡೋಕ್ಕೆ ಬಿಟ್ಕೊಡ್ತಾ ಇದ್ದೀವಿ ಅಂತ. ಅವ್ರದ್ದು ಏನಿತ್ತು ಗೊತ್ತಾ, ಭವ್ಯಗೌಡ ಅವ್ರದ್ದಾಗಲಿ ತ್ರಿವಿಕ್ರಮ್ ಅವ್ರದ್ದಾಗಲಿ ಪ್ಲ್ಯಾನ್ ಏನಿತ್ತು ಅಂತ ಹೇಳ್ಬಿಡ್ತೀನಿ ನಾನು. ಪ್ಲ್ಯಾನ್ ಇದ್ದಿದ್ದಿಷ್ಟೇ, ಈ ಗ್ರಾಸರಿ ಟಾಸ್ಕಲ್ಲಿ ಇವರು ಸೋಲ್ಬೇಕು, ಇವ್ರನ್ನ ನಾವು ನಾಮಿನೇಷನ್ಗೆ ಇದೇ ರೀಸನ್ ಕೊಟ್ಟು ನಾಮಿನೇಟ್ ಮಾಡಬೇಕು ಅನ್ನೋದು ಒಂದು ಆಯಿತಾ ಇತ್ತು. ಅದು ಈಡೇರಲಿಲ್ಲ. ಪಾಪ ಎಲ್ಲರೂ ತುಂಬ ಚೆನ್ನಾಗಿ ಗೇಮ್ ಆಡಿದರು, ಇನ್ಕ್ಲೂಡಿಂಗ್ ಆಯಿತಾ ಭವ್ಯಗೌಡ ಅಂತೀನಿ, ಸಾರಿ, ಗೌತಮಿ ಧನ್ರಾಜು, ಹನುಮಂತು, ಮೋಕ್ಷಿತ ಅಂತೂ ಸೂಪರ್ ಡೂಪರ್ ಆಗಿ ಗೇಮ್ ಆಡಿದ್ರು. ಏನು ಈ ಗ್ರಾಸರಿ ಟಾಸ್ಕ್ ಇತ್ತಲ್ಲ, ಗ್ರಾಸರಿ ಟಾಸ್ಕನ್ನು ಹನುಮಂತು ಮೋಕ್ಷಿತ ಎಷ್ಟು ಫಾಸ್ಟ್ ಕ್ವಿಕ್ಕಾಗಿ ಆಯಿತಾ ಸೂಪರ್ ಡೂಪರ್ ಆಗಿ ಆಡಿದ್ರು. ಮೋಕ್ಷಿತ ಹನುಮಂತನ ಕಾಂಬಿನೇಷನ್ ಏನಿತ್ತು ಈ ಗ್ರಾಸರಿ ಟಾಸ್ಕಲ್ಲಿ 100% ನಾನು ಹೇಳ್ತೀನಿ ಸೂಪರಾಗಿ ಗೇಮ್ ಆಡಿದ್ರು. ಅದೇ ರೀತಿ ಗೌತಮಿ, ಧನ್ರಾಜು, ಉಗ್ರಂ ಮಂಜು, ಚೈತ್ರ ಕುಂದಾಪುರ ಅವರು ಗೇಮ್ ಆಡಿದರು. ಒಂದು ಲಾಸ್ಟ್ ಗೇಮ್ ಆಡೋತ್ತಿಗೆ ಒಂದು ಟೈಮು ಓವರ್ ಆಯಿತು. ಆಮೇಲೆ ಮತ್ತೊಂದು ಟಾಸ್ಕ್ ಕೊಟ್ಟರು, ಬಾಲಲ್ಲಿ ಎಲಿಮೆಟ್ ಹಾಕ್ಕೊಂಡು ಆ ಬಾಲಲ್ಲಿ ಅಂದರೆ ಹೊಡಿಬೇಕು ಬಾಲಲ್ಲಿ ಇರುವಂಥ ಒಂದು ಸ್ಟಿಕ್ಗಳನ್ನ, ಅದನ್ನು ಕೂಡ ಎಲ್ಲರೂ ಚೆನ್ನಾಗಿ ಮಾಡಿದರು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಏನು ಈ ಗ್ರಾಸರಿ ಟಾಸ್ಕ್ ಇತ್ತಲ್ಲ, ಈ ಗ್ರಾಸರಿ ಟಾಸ್ಕನ್ನ ತುಂಬ ಚೆನ್ನಾಗಿ ಗೇಮ್ ಮಾಡಿದರು. ಯಾಕೆ ತ್ರಿವಿಕ್ರಮ್ ಅವರು ಆಟದಿಂದ ಹೊರಗಡೆ ಉಳಿದ್ರು ಅಂತ ನನಗಂತೂ ಗೊತ್ತಿಲ್ಲ. ತ್ರಿವಿಕ್ರಮ್ ಅವರೇ, ನೀವು ಆಯಿತಾ ಭವ್ಯಗೌಡನ ಮಾತನ್ನು ಕೇಳಬೇಡಿ, ನನ್ನ ಮಾತು ಕೇಳಿ ಆಯಿತಾ. ನಾನು ಹೇಳಂಗಿದ್ರೆ ದಯವಿಟ್ಟು ಬಂದು ಬಿಗ್ ಬಾಸಿಗೆ ನಾನು ಹೇಳ್ಬಿಡ್ತಾ ಇದ್ದೆ ಬಂದು. ತ್ರಿವಿಕ್ರಮ್ ಅವರೇ, ಇದು ಫೈನಲ್ಲಿಗೆ ಹೋಗೋ ವೀಕ್ ರೀ, ಇನ್ನೊಂದು 2 ವೀಕ್ 3 ವೀಕಲ್ಲಿ ಫೈನಲಲ್ಲಿ ಇರ್ತೀರ. ಈಗ ನಿಮ್ಮನ್ನು ನೀವು ಆಯಿತಾ ಪ್ರೊಜೆಕ್ಟ್ ಮಾಡ್ಕೋಬೇಕು, ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕು. ಮೊದಲಿದ್ದಂತಹ ನಮ್ಮ ತ್ರಿವಿಕ್ರಮ್ ಅವರೆಲ್ಲಿ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಇದ್ದಂತಹ ತ್ರಿವಿಕ್ರಮ್ ಅವರು ಈಗಿಲ್ಲ, ಕಾಣ್ತಾ ಇಲ್ಲ. ಬಿಟ್ಟಾಕಿ ಭವ್ಯಗೌಡನ್ನ, ನೀವು ತಲೆ ಯಾಕೆ ಕೆಡಿಸ್ಕೊಂತ ಇದ್ದೀರಾ? ಆ ಯಮ್ಮ ನಿಮಗಿಂತ ಸೂಪರಾಗೆ ಆಯಿತಾ, ನೀವು ಮೈಂಡ್ ಗೇಮ್ ಅಂತೀರಲ್ಲ, ಭವ್ಯಗೌಡ ಕಿಡ್ನಿ ಲಿವರು ಆಯಿತಾ ಎಲ್ಲ ಸೇರಿಸಿ ಗೇಮ್ ಆಡ್ತಾ ಇದ್ರೆ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ, ವೆರಿ ಸೂನ್ ಗೊತ್ತಾಗುತ್ತೆ. ನೀವು ಈ ಗೇಮ್ ಆಡಬೇಕಿತ್ತು, ತುಂಬ ಚೆನ್ನಾಗಿರೋದು. ನೀವು ಆಡಿದ್ದೀರಾ ಆ ಒಂದು ಲಕ್ಸುರಿ ಗೇಮ್ ಏನಿದೆ, ಆ ಎಲಿಮೇಟಲ್ಲಿ ಬಾಲ್ ಕಟ್ಕೊಂಡು ಆಡಿದ್ದಿರ್ಬೋದು, ಆ ಒಂದು ಸ್ಟ್ಯಾಂಡಲ್ಲಿ ಹೋಗೋದು. ನಾನು ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ ತ್ರಿವಿಕ್ರಮ್ ಅವರೇ, ನೀವು ಆ ಭವ್ಯಗೌಡನ ಮಾತು ಕೇಳ್ಕೊಂಡು ನಿಮ್ಮನ್ನು ನೀವು ಆಯಿತಾ ನಿಮ್ಮ ಆಟದಿಂದ ನೀವು ಹಿಂದೆ ಉಳಿತಾ ಇದ್ದೀರಾ. It's okay, no problem. Okay, ಸೂಪರಾಗೆಲ್ಲ game ಮಾಡಿ ಮುಗಿಸಿದ್ರು, ಗ್ರಾಸರಿನೂ ಬಂತು. ಅದಾದ ನಂತರ ಕಷಾಯ ಕುಡಿಯೋ ಟಾಸ್ಕ್. ಈ ಕಷಾಯ ಕುಡಿಯೋ ಟಾಸ್ಕ್ ಇದೆಯಲ್ಲ, ಈ ಕಷಾಯನ ಯಾರಿಗೆ ಹೆಲ್ಪ್ ಆಯ್ತಾ ಇಲ್ವೋ, ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ತುಂಬ ಹೆಲ್ಪ್ ಆಯ್ತು. ಯಾಕೆಂದರೆ ಮೊದಲೇ ಅವ್ರು ಊಟ ಮಾಡಲ್ಲ, ತಲೆ ತಿರುಗಿ ತಲೆ ತಿರುಗಿ ಬೀಳ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ವಿಟಮಿನ್ ಸಿ ಆಯಿತಾ, B12 ಎಲ್ಲ ಥರದ ಒಂದು ತರಕಾರಿಯ ಜ್ಯೂಸು ಇವತ್ತು ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ಸಿಕ್ತು. ಯಾರೇ ಏನೇ ಹೇಳಿದ್ರು ಚೈತ್ರ ಕುಂದಾಪುರ ಅವ್ರು ತಲೆ ಕೆಡಿಸ್ಕೊಳಲ್ಲ. ನಿಮ್ಮೆಲ್ಲರಿಗೂ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಚೈತ್ರ ಕುಂದಾಪುರ ಅವರಿಗೆ ಆಯಿತಾ ಕಂಟೆಂಟು ಆಯಿತಾ ತುಂಬ ಚೆನ್ನಾಗಿ ಕಂಟೆಂಟ್ ಕೊಡ್ತಾರೆ. ನೀವು ಏನೇ ಅವ್ರನ್ನ ನಾಮಿನೇಟ್ ಮಾಡಿ, ಅವ್ರಿಗೆ ನೀವು ಉಗಿರಿ, ನೀವು ಬೈರಿ, ನೀವು ಏನೇ ಮಾಡಿ ಆಯಿತಾ, ಚೈತ್ರ ಕುಂದಾಪುರ ಅವರು ಗಟ್ಟಿಗಿತ್ತಿ ತಲೆ ಕೆಡಿಸ್ಕೊಳಲ್ಲ, ಮುಂದೆ ಹೋಗ್ತಿರ್ತಾರೆ. ನಾನು ರಜತ್ ಅವ್ರಿಗೆ ಅದೇ ಹೇಳ್ತೀನಿ, ರಜತ್ ಅವರೇ ನೀವು ಚೈತ್ರ ಕುಂದಾಪುರ ಅವ್ರ ಮೇಲೆ ನೀವು ವೇಸ್ಟ್ ಮಾಡ್ಕೊತಾ ಇದ್ದೀರ ನಿಮ್ಮ ಟೈಮ್ನ. ರಜತ್ ಅವ್ರಿಗೆ ನಾನು ಹೇಳ್ಬೇಕಂದ್ರೆ, ರಜತ್ ಅವರೇ ನೀವು ಚೈತ್ರ ಕುಂದಾಪುರ ಅವ್ರಿಗೆ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರಾ. ಅದಲ್ಲದೆ ಇದು ನಿಮ್ಮ ಒಂದು ಗಿಮಿಕ್ ಅನ್ನೋದು ನನಗೆ ಗೊತ್ತಾಯಿತು. ಯಾವಾಗ ಗೊತ್ತಾಯಿತು ಅಂದ್ರೆ ನನಗೆ ಸಂಡೇ ಎಪಿಸೋಡಲ್ಲಿ ಗೊತ್ತಾಯಿತು. ನೀವು ಯಾರ ಹಿಂದೆ ಹೋದರೆ ನಾನು ಹೈಲೈಟ್ ಆಗ್ತೀನಿ ಅನ್ನೋದನ್ನು ಬಿಗ್ ಬಾಸಿಂದ ಆಯ್ತಂದರೆ ಬಿಗ್ ಬಾಸ್ ಮನೆಗೆ ಬರೋತ್ತಿಗೆ ನೀವು ಯಾವಾಗ ಚೈತ್ರ ಕುಂದಾಪುರ ಅವ್ರನ್ನ ಬಾಸ್ ಬಾಸ್ ಅನ್ಕೊಂಬಂದ್ರಲ್ಲ, ಅವಾಗ ಎಲ್ಲೋ ನನಗೊಂದು ಕಡೆ ಎಕೋ ಹೊಡಿತಾ ಇತ್ತು, ಇಲ್ವಲ್ಲ ಎಲ್ಲೋ ಮಿಸ್ ಹೊಡಿತಿದೆಯಲ್ಲ ಅಂತ. ಬಟ್ ಆಮೇಲೆ ಲೇಟರ್ ಗೊತ್ತಾಯಿತು, ಚೈತ್ರ ಕುಂದಾಪುರ ಅವ್ರನ್ನ ನಾನು ಟಾರ್ಗೆಟ್ ಮಾಡೋ ರೀತಿ, ಚೈತ್ರ ಕುಂದಾಪುರ ಅವ್ರ ಜೊತೆ ನಾನು ಒಂದು ಆಯಿತಾ ಸ್ಕ್ರೀನ ಹಂಚ್ಕೊಂಡ್ರೆ, ಸ್ಕ್ರೀನ್ ಪ್ರೆಸೆಂಟಾಗಿ ನಾನು ಅವ್ರ ಜೊತೆ ಇದ್ದಾಗ ನಾನು ಹೈಲೈಟ್ ಆಗ್ತೀನಿ ಅಂತೇಳಿ ನೀವು ಚೈತ್ರ ಬೆಂದು ಬಿದ್ದಿದ್ದೀರಾ ಅನ್ನೋದು ಗೊತ್ತಾಯಿತು. ನಿಮಗೆ ಬೇರೆ ಯಾರ ಮೇಲೂ ಏನೂ ಅಭಿಪ್ರಾಯ ಇಲ್ವಾ? ಚೈತ್ರ ಕುಂದಾಪುರ ಅವ್ರು ಬಿಟ್ಟರೆ ಬೇರೆ ಯಾರ ಮೇಲೂ ನಿಮಗೆ ಏನೂ ಅಭಿಪ್ರಾಯ ಇಲ್ವಾ? ಚೈತ್ರ ಕುಂದಾಪುರ ಅವ್ರಿಗೆ ಜ್ಯೂಸ್ ಕುಡ್ಸೋಕೆ ಗೊತ್ತಿದ್ದಂಥ ರಜತ್ ಅವರೇ, ಯಾಕೆ ಭವ್ಯ ಗೌಡ್ಗೆ ನೀವು ಕೊಡ್ಬೋದಿತ್ತು ತಾನೆ? ಇಲ್ಲಮ್ಮ, ನೀನು ಟಾಸ್ಕಲ್ಲಿ ಆಯಿತಾ, ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ನಾನು ಹೇಳಿದ್ರು ಕೂಡ ನೀನು ಆ ಬಾಲ್ ಎತ್ಕೊಂಡು ನಾನು ಸುದೀಪ್ ಸರ್ ಎದುರುಗಡೆ ತಲೆ ತಗ್ಸೋ ರೀತಿ ಮಾಡಿದೆ, ನಾನು ನಿನ್ನಿಂದಾಗಿ ತಲೆ ತಗ್ಸಂಗಾಯ್ತು ಅಂತೇಳಿ ಕೊಡ್ಬೋದಿತ್ತು ತಾನೆ ರಜತ್ ಅವರೇ. ನೀವು ಭವ್ಯ ಗೌಡ ಕೊಡಬೇಕಿತ್ತು, ನೀವು ಯಾಕೆ ನೀವು ಕೊಡಲಿಲ್ಲ? ಅಲ್ಲಿ ಫೇವರಿಸಮ್ ಕಾಣುತ್ತೆ ತಾನೆ. ಎಲ್ಲ ಹಂಗೆ ಅವ್ರವ್ರ ಬುಡಕ್ಕೆ ಬಂದಾಗಲೇ ಗೊತ್ತಾಗೋದು ಅದು ಫೇವರಿಸಮ್ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ಮೋಕ್ಷಿತ ಉಗ್ರ ಮಂಜು ಅವರಿಗೆ ಸೂಪರಾಗಿ ಹೇಳಿದರು. ನೋಡೋಣ, ನಾನು ನೀನು ನಂಬಲ್ಲ, ನೀನು ನಂಬದ್, ನಾನು ಒಂದ್ಸರಿ ನಿನ್ನ ಬುದ್ಧಿ ಗೊತ್ತಾಗ್ಬಿಟ್ಟಿದೆ, ನಾನು ನಿನ್ನ ಹತ್ರ ಏನಾದರೂ ಮಾತಾಡ್ತಿದ್ದೀನಿ ಅಂದರೆ ಜಸ್ಟ್ ಅಷ್ಟೇ ಮಾತಾಡ್ತಿದ್ದೀನಿ ಅಷ್ಟೇ, ನಿನ್ನಿಂದ ನನಗೆ ಏನೂ ಆಗಬೇಕಾಗಿಲ್ಲ, ಮಾತಾಡ್ಸಿದ್ರೆ ಮಾತಾಡ್ಸು, ಬಿಟ್ಟರೆ ಬಿಡು, ಆಯಿತಾ ಅಷ್ಟೇ. ನೋಡಿ ಹೆಂಗೆ ಮೋಕ್ಷಿತನ ಕ್ಯಾರೆಕ್ಟ್ರ್ ಯಾಕೆ ಇಷ್ಟ ಆಗುತ್ತೆ ಅಂದರೆ, ನೋಡು ನಿನ್ನ ಹತ್ರ ನನಗೆ ಜಗಳ ಮಾಡೋಕ್ಕೆ ಟೈಮ್ ಇಲ್ಲ, ಇದು ಬಿಗ್ ಬಾಸ್ ಶೋ, ಒಂದೇ ಮನೇಲಿ ಇದ್ದೀವಿ, ನೀನು ಮಾತಾಡಿಸ್ದೆ ನಾನು ಮಾತಾಡಿಸ್ತೀನಿ ಅಷ್ಟೇ, ಅಷ್ಟು ಬಿಟ್ಟರೆ ನಿನ್ನ ಮೇಲೆ ನನಗೇನೂ ಇಲ್ಲ. ಅದಲ್ಲದೆ ಒಂದು ಪಾಯಿಂಟ್ ಹೇಳಿದರು, ಎಲ್ಲರ ಬಗ್ಗೆನೂ ತುಂಬ ಕೆಟ್ಟಾಗಿ ಮಾತಾಡಿ ಎಲ್ಲರ ಬಗ್ಗೆನೂ ಆಯಿತಾ ಕೀಳಾಗಿ ನಮ್ಮ ಹತ್ರ ಮಾತಾಡಿದ್ದೀರ, ಆದರೂ ಕೂಡ ಅವ್ರ ಜೊತೆಗೆ ಹಿಂಗಿರ್ತೀರಲ್ಲ, ಅದು ಹೆಂಗಣ ಸಾಧ್ಯ, ಅದು ಹೆಂಗಣ ಆಗುತ್ತೆ? ಅಲ್ಲ, ಹಿಂದ್ಗಡೆ ಒಂದು ಮಕ್ಕುಗ್ದು ಮುಂದ್ಗಡೆ ಆಯ್ತಾ ಹಿಂಗಿರ್ತೀರಲ್ಲ, ಅದು ಹೆಂಗಣ ಸಾಧ್ಯ, ಅದು ಹೆಂಗಣ ಆಗುತ್ತೆ? ಒಬ್ಬ ಮನುಷ್ಯನಿಗೆ ಮನಸ್ಸಾಕ್ಷಿ ಅಂತ ಇರುತ್ತಲ್ವ. ಈಗ ಒಬ್ಬರಿಗೆ ಮಕ್ಕುಗ್ದು ಆಯ್ತಾ ಹಿಂದ್ಗಡೆ ಮಕ್ಕುಗ್ದು ಮುಂದ್ಗಡೆ ಹೋಗಿ ಏ ಭಯ್ಯ ಅಣ್ಣ ಭಯ್ಯ ಅಣ್ಣ, ಅದು ಹೆಂಗೆ ಸಾಧ್ಯ ಅಣ್ಣ? ಹೆಂಗಿತ್ತು ಗೊತ್ತಾ, ಬಟ್ಟೆ ಸುತ್ತ ಟಪ್ ಟಪ್ ಅಂತ ಹೊಡೆದಂಗಿತ್ತು. ಇದು ಮಂಜಣ್ಣಗೊಬ್ಬರಿಗೆ ಅಲ್ಲ, ಸಮಾಜದಲ್ಲಿ ಇದೇ ಥರ ಹಿಂದ್ಗಡೆ ಬಾಯಿಗೆ ಬಂದಂಗೆ ಉಗಿಯೋದು, ಆಮೇಲೆ ಅವ್ರ ಜೊತೆ ಹೋಗಿ ಹಿಂಗಿರೋದು, ಅದು ಹೆಂಗೆ ಗೊತ್ತಾ? ಅದು ಆಯಿತಾ ಪ್ರತಿಯೊಬ್ಬರಿಗೂ ಏನು ಮೋಕ್ಷಿತ ಹೇಳಿದ್ರಲ್ಲ, ಅದು ನಿಜವಾಗೂ ಎಲ್ಲರಿಗೂ ಅನ್ವಯಿಸುತ್ತೆ. ಅದು ಹೆಂಗಿತ್ತು ಅಂದರೆ, ಮಂಜಣ್ಣ ಹಿಂದ್ಗಡೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯ, ನಮ್ಮ ಜೊತೆಗೆ ಮಾತಾಡ್ತೀಯ, ಮುಂದೋಗಿ ಹೆಂಗಣ ಹಿಂಗಿರಕ್ ಸಾಧ್ಯ, ಹೆಂಗಣ ಅಪ್ಕೊಂಡು ಮುದ್ದಾಡಕ್ ಸಾಧ್ಯ, ಅದು ನಿನ್ ಕೈ ಮಾತ್ರ ಕಣ ಸಾಧ್ಯ ಅಂತೇಳಿ ಇದು ಮಾಡೋದಿತ್ತಲ್ವ. ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು, ಅದು ಅದು ನೆಕ್ಸ್ಟ್ ಲೆವೆಲ್. ಮೋಕ್ಷಿತ, ನೀನೇನು ಉಗ್ರ ಮಂಜುಗೆ ಬಟ್ಟೆ ಸುತ್ಕೊಂಡು ಹೊಡೆದಂಗೆ ಹೇಳ್ದಲ್ಲ, ಸೂಪರ್, ನೆಕ್ಸ್ಟ್ ಲೆವೆಲಲ್ಲಿ ಹೇಳಿದ್ರು. ಆಮೇಲೆ ಯಾರು ಉಗ್ರಂ ಮಂಜು ಅವರಿಗೆ ಆಯಿತಾ, ಮತ್ತು ಗೌತಮಿ, ಸಾರಿ ಗೌತಮಿ ಅಂತೀನಿ, ಭವ್ಯಗೌಡ ಬಂದರು. ಭವ್ಯಗೌಡ ಆ್ಯಟಿಟ್ಯೂಡ್ ತಗ್ಸು ಆಯಿತಾ, ತಗ್ಸಮ್ಮ ತಗ್ಸು, ನೀನು ಆ್ಯಟಿಟ್ಯೂಡ್ ಎಲ್ಲ ಇಲ್ಲಿ ವರ್ಕೌಟ್ ಆಗಲ್ಲ. ನಿನ್ನಂಥವ್ರ ಆ್ಯಟಿಟ್ಯೂಡ್ನ ಬಿಗ್ ಬಾಸ್ ಮನೆ ಬೇಜಾನ್ ಜನ ನೋಡ್ಬಿಟ್ಟಿದೆ. ಉಗ್ರ ಮಂಜುಗೆ ನೀನು ಪಾಠ ಹೇಳಕ್ ಹೋಗ್ತಾ ಇದೀಯ. ಉಗ್ರ ಮಂಜುಗೆ ಅಹಂಕಾರ, ಅದು ಎಕ್ಸ್ಪೆಷಲಿ ಏನು ಗೊತ್ತಾ, ದುರಂಕಾರದ ಬಗ್ಗೆ ನೀನು ಭವ್ಯಗೌಡ ಮಾತಾಡ್ತೀಯಲ್ಲ, ದುರಂಕಾರಕ್ಕೆ ಕೇರ್ ಆಫ್ ಅಡ್ರೆಸ್ಸೇ ಭವ್ಯಗೌಡ. ಯೋಚನೆ ಮಾಡಿ, ದುರಂಕಾರಕ್ಕೆ ಕೇರ್ ಆಫ್ ಅಡ್ರೆಸ್ಸೇ ಭವ್ಯಗೌಡ. ಭವ್ಯಗೌಡ ಉಗ್ರಂ ಮಂಜು ಅವರಿಗೆ ದುರಂಕಾರಿ ಅಂತಾರಲ್ಲ, ಇದನ್ನು ಕೇಳಿದಾಗ ನನಗೆ ನಗುಬೇಕೋ ಅಳಬೇಕೋ ಒಂದೂ ಗೊತ್ತಾಗಲ್ಲ. ಯೋಚನೆ ಮಾಡಿ, ದುರಂಕಾರಿನೇ ಆ ವರ್ಡನ್ನ ನೀನೊಬ್ರಿಗೆ ದುರಂಕಾರ ಅಂತ ಬಳಸ್ಬೇಕಾದ್ರೆ ಕೇಳಕ್ಕೆ ಹೆಂಗಿರುತ್ತೆ ಅಲ್ವಾ, ಛೀ ಅನ್ಸಲ್ವಾ? ಆದರೆ ತಗ್ಸು, ಸೌಂಡ್ ಕಮ್ಮಿ ಮಾಡು, ಇದೆಲ್ಲ ಇದು ದುರಂಕಾರ. ಇದಕ್ಕೆ ದುರಂಕಾರ ಅನ್ನೋದು ಕ್ಯಾಪ್ಟನ್ ಆಯ್ತಾ, ಮೋಸದ ಕ್ಯಾಪ್ಟನ್ ಆಡಿ ವಿನ್ ಆದಂತಹ ಭವ್ಯ ಗೌಡ ಅವರೇ, ಓಕೆನಾ? ಅದಾದಮೇಲೆ ತ್ರಿವಿಕ್ರಮ್ ಅವರು ಹೆಂಗೆ ಗೊತ್ತಾ, ಇವ್ರದ್ದು ಹೆಂಗೆ ಗೊತ್ತಾ ತ್ರಿವಿಕ್ರಮ್ ಅವ್ರದ್ದು, ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಈ ಕಡೆ ಭವ್ಯುಗೆ ಕೊಟ್ಟಂಗೂ ಆಗಬೇಕು, ಭವ್ಯುಗೆ ಬುದ್ಧಿ ಹೇಳ್ದಂಗೂ ಆಗಬೇಕು. ಗುರು ಏನು ಗುರು ನಿನ್ ಕ್ವಾಟ್ಲೆ ಇಲ್ಲ ಮಕ್ ಕೊಡ್ದಂಗೆ ಹೇಳು, ನೀನು ಮೋಸದ ಆಟ ಆಡಿದೆ ಕಣಮ್ಮ, ನೀನು ಕ್ಯಾಪ್ಟನ್ ಆಗಿದ್ದು ಮೋಸದಿಂದ ಕ್ಯಾಪ್ಟನ್ ಆಗಿದ್ಯಾ, ಹಂಗೆ ಆಡಬೇಡ, ಅದಕ್ಕೆ ನಿನಗೆ ಕೊಡ್ತಾ ಇದ್ದೀನಿ ಕಷಾಯ ಕುಡಿ ಅಂತಾದರೂ ಹೇಳು ಆಯಿತಾ. ಬೇರೆಯವ್ರು ಏನೇನೋ ಮಾಡಿ ಮನೇಲಿದ್ದಾರೆ, ನೀನೇನು ಮೋಸ ಮಾಡಿ ಮನೆಗಿರೋದೇನು ದೊಡ್ಡ ವಿಷಯ ಅಲ್ಲ. ಆವಮ್ಮ ಹೇಳ್ತಾಳೆ ನಂದು ದೊಡ್ಡ ಮೋಸ ಆಗಿದ್ದಿದ್ರೆ ಬಿಗ್ ಬಾಸ್ ಅವರೇ ಹೇಳಿರೋರು, ಹಂಗಾಗಿ ಬಿಗ್ ಬಾಸ್ ಹೇಳಿದ್ದಕ್ಕೆ ಅಯ್ಯೋ ನಾನು ಮಾಡಿರೋ ಮೋಸ ಏನು ದೊಡ್ಡದಲ್ಲ, ಅಯ್ಯೋ ನಾನು ಮೋಸನೇ ಮಾಡಿಲ್ಲ. ಯಪ್ಪ, ಯಾವನ್ ಕಿವಿಗೂ ಮೂಡಿಸ್ತೀರ ನೀವು ಹಂಗಾರೆ ಆಯಿತಾ? ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೆಲ್ಲ ಇದು ಮಾಡ್ತಾ ಇದ್ದಾರಲ್ಲ, ಅದೆಲ್ಲ ಏನು? ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೆಲ್ಲ ನೀನು ಹಾಕೊಂಡು ರುಬ್ತಾ ಇದ್ದಾರಲ್ಲ ಭವ್ಯಗೌಡ ಅವರೇ, ಹಂಗಾರೆ ನೀನು ತಪ್ಪೇ ಮಾಡಿಲ್ಲ ಅಂದರೆ ಯಾಕೆ ರುಬ್ಬಾರು? ಓಹೋ, ಹಾಗಾದರೆ ನಿನಗೆ ಅಯ್ಯೋ ಬಿಗ್ ಬಾಸ್ ಅವರು ನಿನ್ನೊಂದು ದೊಡ್ಡ ತಪ್ಪಲ್ಲ ಅಂತೇಳಿ ನಿನ್ನ ಬಿಟ್ಬಿಟ್ರು, ಬಿಗ್ ಬಾಸೇ ನಿನ್ನ ತಪ್ಪನ್ನ ಖಂಡಿಸಿಲ್ಲ, ಹಾಗಾಗಿ ಅದೇನು ದೊಡ್ಡ ತಪ್ಪಲ್ಲ, ಬಿಗ್ ಬಾಸೇ ನಿನ್ನ ಖಂಡಿಸ್ಲಿಲ್ಲ ಅಂದಮೇಲೆ ಯಾರು ಏನಂದ್ಕೊಂಡ್ರೆ ಏನು ಅಲ್ವಾ ಭವ್ಯಗೌಡ? ಅಯ್ಯೋ super, next level, next level. ಅದಕ್ಕೆ ಎಂಥದ್ದು ಆಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ನೋಡಿ, ಆಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ತ್ರಿವಿಕ್ರಮರು ಏನೇನೋ ಮಾಡಿದಾರಲ್ಲ ಬಿಗ್ ಬಾಸ್ ಮನೇಲಿ ಇದ್ದಾರೆ, ನೀನು ಏನೂ ಮಾಡಿಲ್ಲ, ನೀನು ಸತ್ಯಶ್ಚಂದ್ರನ್ ತುಂಡು ಭವ್ಯಗೌಡ, ನೀನು ಬಿಗ್ ಬಾಸ್ ಮನೇಲಿ ಮನೆಯಲ್ಲಿ ಇರಬೇಕು, ನೀನು ಯಾಕೆ ಕ್ಯಾಪ್ಟನ್ಸಿ ಬಿಟ್ಕೊಡ್ಬೇಕು? ಯಪ್ಪ ಗುರು ಆಯ್ತಾ, ಹೇಳೋದು ಹೇಳ್ತೀಯ ಕರೆಕ್ಟಾಗಿ ಹೇಳೋದು, ನೀನು ಹೇಳಿದ್ ನೀನು ಏನು ಹೇಳ್ತೀಯ ನಿನಗೆ ಗೊತ್ತಾಗಬೇಕು. ತ್ರಿವಿಕ್ರಮರೇ, ಒಬ್ರನ್ನ ನಂಬಬೇಕು ಆಯ್ತಾ, ಬ್ಲೈಂಡಾಗಿ ನಂಬಕ್ಕೆ ಹೋಗ್ಬಾರ್ದು. ನೀವು ಬ್ಲೈಂಡಾಗಿ ನಂಬಿ ಆಯ್ತಾ ಭವ್ಯಗೌಡ ಏನು ಹೇಳ್ತಾರೆ ಅದಕ್ಕೆ ಕತ್ತಲ್ಲಾಡ್ಸೋ ಕೋಲೆ ಬಸವಾಗಿದ್ದೀರ, ನಿಮ್ಮ ಹಣೆ ಬರ ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ನಿಮ್ಮ ಹಣೆ ಬರ ನೀವು ಕತ್ತಲ್ಲಾಡಿಸಿ ಏನಾದರೂ ಮಾಡ್ಕೊಳ್ಳಿ.
ಓಕೆ, ನೋಡಿ ಎಷ್ಟು ಕೊಬ್ಬಿನ ಮಾತು ಭವ್ಯಗೌಡ. ಬಿಗ್ ಬಾಸು ಏನು ಮಾಡಲಿಲ್ಲ ಅಂದರೆ ನಂದು ದೊಡ್ಡ ತಪ್ಪಲ್ಲ, ಅಯ್ಯೋ ನಾನು ತಪ್ಪು ಮಾಡಿಲ್ಲ. ಓ my goodness, ಅದಕ್ಕೆ ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ತ್ರಿವಿಕ್ರಮ್. ಓಕೆ, ಏನು ಮಾಡೋದು, ನಮ್ಮ ಹಣೆ ಬರ ಇದನ್ನೆಲ್ಲ ನೋಡಬೇಕು. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ಇಷ್ಟು. ಎಪಿಸೋಡ್ ನೀವೆಲ್ಲರೂ ನೋಡಿರ್ತೀರ, ನಿಮಗೆ ಗೊತ್ತು ಇವತ್ತಿನ ಎಪಿಸೋಡ್ ಏನು ಅಂತ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.